ನಮ್ಮ ಶಾಲಾ ಮುಖ್ಯ ಶಿಕ್ಷಕರಿಗೂ ಹಾಗೂ ನಮ್ಮ ಊರಿನ ಹಿರಿಯರಿಗೂ ನಮ್ಮ ಊರಿನ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೂ ಹಾಗೂ ನಮ್ಮ ಎಲ್ಲಾ ನಮ್ಮ ಡಾಕ್ಟರ್ ಫ್ಯಾಮಿಲಿ ಹಾಗೂ ನಮ್ಮ ಸ್ಪರ್ಶ ಫ್ಯಾಮಿಲಿ ಎಲ್ಲರಿಗೂ ಒಂದ್ಸತಿ ಮಾತಾಡ್ತೀನಿ ಏನಂದ್ರೆ ನಾನು ಇದೇ ಸ್ಕೂಲಲ್ಲಿ ಹೋಗಿರೋಳು ತುಂಬಾ ಕಷ್ಟಪಟ್ಟು ನಾನು ಬೆಳೆದಿರೋದು ಎಲ್ಲರಿಗೂ ಗೊತ್ತಿದೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಎಷ್ಟು ಕಷ್ಟಪಟ್ಟ ಕೆಲ್ಸ ಮಾಡಿದೀನಿ ಇದೇ ಶಾಲೆಯಲ್ಲಿ ಸರ್ಕಾರಿ ಶಾಲೆಯಲ್ಲೇ ಓದಿದೀನಿ ಅಂತ ಅದಲ್ದೆ ನಾನ್ ಚೇಂಜ್ ಆಗಕ್ಕೆ ನಮ್ ಬರ್ಮ ಡಾಕ್ಟರ್ ಫ್ಯಾಮಿಲಿ ಅವರೇ ಕಾರಣ ನಾನು ಅವ್ರ ಮನೆಗ್ ಹೋದ್ಮೇಲೆ ನಾನ್ ಓದಿದ್ದು ಪಿ ಯು ಸಿ ಪಿ ಯು ಸಿ ಆದ್ಮೇಲೆ ಮದುವೆ ಮಾಡ್ಬಿಟ್ರು ಅವ್ರ ಮನೆಗ್ ಹೋದ್ಮೇಲೆ ನಾನ್ ಡಿಗ್ರಿ ಮಾಡಿಸಿದ್ರು ಅಮ್ಮ ಅಪ್ಪ ತಿಥಿ ನಮ್ದು ಡಿಗ್ರಿ ಎಕ್ಸಾಮ್ ದಿವ್ಸ ನಾನ್ ಹೇಳ್ದೆ ಇವಾಗ ಎಕ್ಸಾಮ್ ನಮ್ ಬರೆಯೋದಿಲ್ಲ ನಾನ್ ನೆಕ್ಸ್ಟ್ ಹೇಳಿದ್ರು ಇಲ್ಲ ನೀನ್ ಎಕ್ಸಾಮ್ ಬರೀಲೇಬೇಕು ನೀನ್ ಹೋಗ್ ಎಕ್ಸಾಮ್ ಗೆ ರೂಮಲ್ಲಿ ಓದ್ಕೋ ಅಂತ ನನ್ ತಿಥಿ ಕಾರ್ಯ ಕೆಲ್ಸ ನೀವು ನಡೀತಾ ಇದ್ರೆ ನನ್ ರೂಮ್ ಅಲ್ಲಿ ಹಾಕಿದ್ರು ಹೋಗ್ ಓದ್ಕೋ ಅಂತ ಎಕ್ಸಾಮ್ ಕಳ್ಸಿದ್ರು ನಾನು ಎಕ್ಸಾಮ್ ಮುಗಿಸ್ಕೊಂಡ್ ನನ್ ತಿಥಿ ಕಾರ್ಯ ನೋಡ್ರೆ ಅಷ್ಟು ಬೆಲೆ ಕೊಡ್ತಾರೆ ಅವ್ರು ಎಜುಕೇಶನ್ಗೆ ಇವತ್ತು ನಮ್ ಮನೆಯಲ್ಲಿ ಮಕ್ಳು ಓದ್ತಾ ಇದಾರೆ ದೀಪಕ್ ಅವ್ರು ಹೇಳಿರೋದ್ ನನ್ಗೊಂದೇ ಯಾರು ನಿನ್ ಮನೆ ತನಕ ಬಂದ್ರೇನು ವಿದ್ಯಾಗೋಸ್ಕರ ಯಾರು ನಮ್ ಮನೆ ತನಕ ಬಂದ್ರು ಯಾರನ್ನು ಕಳಿಸ್ಬೇಡ ಓದ್ ಸ್ವಂತ ಈಗ ನಾನ್ ನಮ್ ಮನೆಯಲ್ಲಿ ಇಟ್ಕೊಂಡು ಅಮ್ಮಗೂ ಗೊತ್ತು ಅಕ್ಕು ಗೊತ್ತು ಆರ್ ಜನ ಮಕ್ಕಳು ಓದಿದೀವಿ ಎಲ್ಲರೂ ಎಲ್ಲ ಇದ್ರಿಂದ ದುಡ್ ದುಡ್ಕೊಡಕ್ ಒಂದಿನ ಸಹಾಯ ಮಾಡೋದ್ ಬೇರೆ ಮನೆನಲ್ಲಿ ಇಟ್ಕೊಂಡು ಅವಳು ಮಕ್ಕಳ ತರ ಜೋಪಾನ ಮಾಡಿ ಬೆಳೆಸೋದ್ ಬೇರೆ ಇವತ್ತು ಹಂಗೆ ಮಾಡ್ತಾ ಇದೀನಿ ಇವಾಗ ಅವಳು ನನ್ ಜೊತೆ ಮಗಳ ಮಗಳೂ ಅವಳು ಓದ್ತಿದ್ದಾಳೆ ನನ್ನ ಹತ್ರ அக்கானு ஹேர்த்தர் அவள் எஸ் ஓட்டாலு ஓதில எல்லா மதையாடி அவ் பேரெண்ட்ஸ் யாரும் சப்போர் கொட்பேட் நம்மனைவள் ஓத இவத்த நான் மனித இன்னும் ஜன மக்கள் அது பிரோச அந்த ரீதி இவத்து ஸ்கூல் அக்க அம்மா இஷ்ட் மாத கூட நிஜா ஹேத்தினி அக்கூல் ஆகி அந்த ஃபோட்டோ கடஸ் பிட்டு ஊட்டாக பர்ப் ஒன் மாத்துல ஏன் மா சரிம்மா பத்தீந்த நம் சே அவ்வளோ நான் இவத்து எல்லோ எல் முட்டேன் நன்க அவரே காரண இவத் தீபக் அவ் இல்போது அக்க அவரு தீர்க்க மாத்தன நம்ம அண்ணா இல்ல அந்த பேஜார் மான் ஏன் மாதிரி நீந்தே நாவ் இல்லை அந்த இக்கி அண்ணா ஆகலி ஆக்கி அக்க ஆ நன்கெல்லாம் இவத்தும் அதே ரீதி நம் சப்போர்டிவ் ஆகி ನಾನ್ ಯಾವತ್ತು ನಾನು ಬೆಳೆಯ ಕಾರಣ ಅವ್ರು ಇವತ್ತು ಯಾವ ರೀತಿ ನಾ ನಾನ್ ಆಗಿದ್ದೀನಿ ಅಂದ್ರೆ ನಾನು ಯಾವತ್ತು ಮರ್ಯಾದಿಲ್ಲ ಇನ್ನೊಂದ್ ಹೇಳ್ತೀನಿ ನಾನಿರೋ ತನಕ ದೀಪಕ್ ಅವ್ರ ನನಗ್ ಏನ್ ಹೇಳಿದ್ದಾರೆ ಹೆಂಗ್ ಬದುಕ್ಬೇಕು ಅಂತ ಒಂದ್ ಚೌಕಟ್ಟು ಹಾಕೊಟ್ಟಿದ್ದಾರೆ ಆ ರೀತಿನೇ ನಾನು ಬದುಕ್ತೀನಿ ಅದೇ ರೀತಿ ನನ್ ಕೈಯಲ್ಲಾಗಿ ಸೋಷಿಯಲ್ ವರ್ಕ್ ನಾವ್ ಮಾಡೇ ಮಾಡ್ತೀವಿ ಎಲ್ ಏನ್ ಮಾಡಿದ್ರು ಅವ್ರ ಹೆಸರೇ ಮಾಡಿಸ್ತೀನಿ ಅವ್ರ ಹೆಸರು ಹಾಕಕ್ಕೂ ಅದೇ ಕಾರಣ ಇವತ್ತು ಅವ್ರ ಇಲ್ಲ ಅಂತ ನಾನು ಅವ್ರ ಹೆಸರು ಅಲ್ಲ ಅವ್ರು ಏನ್ ಹಾಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅವ್ರ ಹೆಸರು ಅವ್ರ ಫೋಟೋ ಹಾಕಿರೋದಿಕ್ಕೆ ಏನಿಕ್ ಅಂದ್ರೆ ಇದೇ ರೀತಿ ಇನ್ನೊಬ್ರು ನೋಡಿ ಮಾದರಿ ಆಗ್ಬೇಕು ಇನ್ನೊಬ್ರು ಕಳಿಸ್ ನಾ ಹತ್ತು ಜನಕ್ಕೆ ಸಹಾಯ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರ ಫೋಟೋ ಹಾಕ್ಸಿದ್ದು ಅವ್ರಿಗೆಲ್ಲ ಅವ್ರ ಹೆಸರು ಹಾಕ್ಸ್ಕೊಳ್ಳೋದ್ ಇಷ್ಟ ಇಲ್ಲ ಯಾವಾಗ್ಲೂ ಹೇಳ್ತಿದ್ರು ನನ್ನ ಹೆಸರು ಹಾಕ್ಸ್ಬೇಡ ನಿನ್ ಹೆಸರು ಹಾಕ್ಸ್ಕೊಬೇಕಾದ್ರೆ ಅಂತ ನಾನು ಅವ್ರ ಹೆಸರು ಹಾಕ್ಸ್ತೀನಿ ಅವರಿಂದ ನಾನು ಇವತ್ ನಾನು ಲೆವೆಲ್ ಅಲ್ಲಿ ಇದೀನಿ ಅಂದ್ರೆ ಅವರೇ ನನ್ ಕಾರಣ ಆಮೇಲೆ ನಮ್ಮ ಓಲ್ ಸ್ಟೂಡೆಂಟ್ಸ್ ಎಲ್ಲಾ ಮಕ್ಳು ನಡಿ ಇಲ್ಲೇ ಹೋದಿರಾರೆ ಇವತ್ತಿನಿಯರಿಂಗ್ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಮಾಡ್ಕೊಂಡು ಡಿಗ್ರಿಗೆ ಮಾಡ್ಕೊಂಡ ಒಳ್ಳೆ ಜಾಬ್ ಎಲ್ಲಿದ್ದಾರೆ ಒಂದೇ ಒಂದು ದೇವರನೆ ಅವ್ರಿಗು ಯಾರಿಗೂ ನಾನು ಕಾಲ್ ಮಾಡಿಲ್ಲ ಒಬ್ಬರಿಗೆ ಕಾಲ್ ಮಾಡಿದ್ ನಮ್ ಕೃಷ್ಣಗೆ ಎಲ್ರು ಗ್ರೂಪ್ ಮಾಡ್ಕೊಂಡು ಎಲ್ಲಾರನ್ನ ನಾವಿದೀವಿ ನಿನ್ ಜೊತೆ ನೀನ್ ಮಾಡೋ ಅಂತ ನೆನ್ನೆಯಿಂದ ಎಲ್ಲ ಅವರೇ ಮಾಡಿದ್ರು ಮಕ್ಳು ನಾವ್ ಉಂಡಾಗ್ಲ ಎಲ್ಲಾ ನಾವ್ ಅರೇಂಜ್ ಮಾಡ್ತೀವಿ ಅಂತ ಮಕ್ಳು ಫೋನ್ಗಳೆಲ್ಲ ಮಾಡ್ಕೊಂಡ್ರು ನಮ್ ಗೋಪಿಯನ್ನ ಹೇಳಿದ್ರು ನಮ್ಮ ಮಕ್ಕಳು ತುಂಬಾ ಚೆನ್ನಾಗಿದಾರಮ್ಮ ಹುಡುಗರು ಅಂತ ನಿಜವಾಗ್ಲೂ ಹೇಳ್ತೀನಿ ನಮ್ಮ ಕಳಕಳಿ ಮನವಿ ನಮ್ಮ ಗ್ರಾಮಸ್ಥರು ಕೇಳ್ಕೊಳ್ಳೋದೇನಂದ್ರೆ ಏನಂದ್ರೆ ಒಂದನೇ ಕ್ಲಾಸ್ ಇಂದ ಐದನೇ ಕ್ಲಾಸ್ ತನಕ ಅಷ್ಟೇ ನಮ್ಮೂರಲ್ಲಿರೋದು ಇರೋದು ದಯವಿಟ್ಟು ಅವ್ರಿಲ್ಲಿ ಮಕ್ಕಳನ್ನ ಸೇರ್ಸಿ ಒಳ್ಳೆ ರೀತಿ ಎಜುಕೇಶನ್ ಇಂಗ್ಲಿಷ್ ನಾಲೆಜ್ ಎಲ್ಲ ಬೆಳೆಸೋಣ ಒಳ್ಳೆ ರೀತಿ ಕಲಿತಾರೆ ನಾವು ಇಂಗ್ಲಿಷ್ ಬೆಳಸೋದಕ್ಕೋಸ್ಕರ ಅವ್ರಿಗೆ ಒಳ್ಳೆ ರೀತಿ ನಾವು ಪ್ರೋತ್ಸಾಹ ಕೊಡ್ತೀವಿ ನಮ್ ಗೋಪಿಯನ್ನ ಅವ್ರಿಗೆ ಒಳ್ಳೆ ರೀತಿ ಇಂಗ್ಲಿಷ್ ಟೀಚರ್ ಆಯ್ಕೆ ಮಾಡೋಣ ಅಂತ ಹೇಳಿದ್ದಾರೆ ನಮ್ಮ ಹುಡುಗರು ಹೇಳಿದ್ದಾರೆ ದಯವಿಟ್ಟು ಯಾರು ಸರ್ಕಾರಿ ಶಾಲೆ ಬಿಟ್ಟು ಇಂಗ್ಲಿಷ್ ಶಾಲೆಕ್ ಹೋಗಕ್ ಬಿಡಬೇಡಿ ನಾವೆಲ್ಲರೂ ಸಪೋರ್ಟಿವ್ ಆಗಿ ಇರ್ತೀವಿ ಸುಮ್ನೆ ಅಲ್ಲೂ ಗುಡ್ ರೇಸ್ಟ್ ಮಾಡಬೇಡಿ ನಿಮ್ ಮಕ್ಳಿಗೆ ಇಲ್ಲ ಟೈಮ್ ಕೊಡಿ ನಾವು ಟೈಮ್ ಕೊಡ್ತೀವಿ ಒಳ್ಳೆ ರೀತಿ ಮಾಡೋಣ ಅಂತ ಹೇಳ್ತೀನಿ ಧನ್ಯವಾದಗಳು